ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವೆಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಬೆಳಗಾಂ ಜಿಲ್ಲೆಯಲ್ಲಿರೋ ಸವದತ್ತಿ ತಾಲೂಕು ಸವದತ್ತಿಯಲ್ಲಿರೋ ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ರೇಣುಕಾ ದೇವಸ್ಥಾನನೂ ಅಂತ ಕರೀತಾರೆ, ಆಮೇಲೆ ಸವದತ್ತಿ ದೇವಸ್ಥಾನನೂ ಅಂತಲೂ ಕರೀತಾರೆ. ಇದು ನಮ್ಮ ಮನೆ ದೇವರಾಗಿರೋದ್ರಿಂದ ವರ್ಷಕ್ಕೊಂದು ಸತಿ ನಾವು ಹೋಗ್ತೀವಿ. ಬಟ್ ವರ್ಷಕ್ಕೆ ಎರಡು ಮೂರು ಸತಿ ಹೋಗ್ತೀವಿ ಆ್ಯಕ್ಚುಲಿ. ಬಟ್ ಈ ವರ್ಷ ಹೋಗೋಕ್ಕಾಗಿರಲಿಲ್ಲ, ನಾವು ಹೈದ್ರಾಬಾದಿಗೆ ಶಿಫ್ಟ್ ಆಗಿರೋದ್ರಿಂದ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಹೋಗ್ತಾ ಇದ್ದೀವಿ. ಫೈವ್ ಓ ಕ್ಲಾಕಿಗೆ ಎದ್ವಿ, ಸಿಕ್ಸ್ ತರ್ಟಿ ತನಕ ರೆಡಿ ಆದ್ವಿ, ಸಿಕ್ಸ್ ಫೋರ್ಟಿ ಫೈವ್ ಮನೆ ಬಿಟ್ವಿ, ಇಲ್ಲ ಸೆವೆನ್ ಮೇ ಬಿ ಅನಿಸುತ್ತೆ. ಆಲ್ರೆಡಿ ನಾವು ಅರ್ಧ ದಾರಿ ಹೋಗಿದ್ವಿ ನಾನು ಈ ರೆಕಾರ್ಡಿಂಗ್ ಮಾಡೋಷ್ಟರಲ್ಲಿ. ಸೊ ಹಾಗೆ ಹೋಗ್ತಾ ಹೋಗ್ತಾ ಅದು ಇದು ಡಿಸ್ಕಷನ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಫುಲ್ ನಮ್ಮ ಮಾವ ಎಲ್ಲರೂ ಪ್ರತಿಯೊಬ್ಬರು ಹೋಗ್ತಾಯಿದ್ವಿ. ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ ಅಷ್ಟು ಜನನೂ. ನಮ್ಮ ಮನೆಯವರು ಮತ್ತು ನನ್ನ ಮಗ ಟ್ವಿನ್ನಿಂಗ್ ಆಗಿದ್ದರು. ಹಾಗಾಗಿ ನೋಡಿ, ಇದು ಸ್ಟ್ರೀಟ್ ಲೈಟ್ ಹೇಗೆ ಕಾಣಿಸ್ತಾ ಇದೆ. ನನಗೆ ಏನೋ ಇದು ಡೆಕೋರೇಷನ್ ಮಾಡಿದಾರಲ್ಲ ಅನ್ನೋ ಫೀಲಿಂಗ್ ಇತ್ತು. ಆಮೇಲೆ ಕ್ಯಾಪ್ಚರ್ ಮಾಡಿ ನೋಡಿದಾಗ ಅದು ನಮ್ಮ ಮಾವರು ಹೇಳಿದರು, ಇದು ಸ್ಟ್ರೀಟ್ ಲೈಟ್ ಅಮ್ಮ ಅಂತ ಹೇಳಿದರು. ಹೌದಾ ಅಂತ ಇದ್ದೆ. ಆಮೇಲೆ ಸವದತ್ತಿ ಯಲ್ಲಮ್ಮಗೆ ಎಂಟ್ರಿ ಕೊಟ್ವಿ, ಕಾರ್ ನಿಲ್ಸ್ ಕಾರ್ ಪಾರ್ಕಿಂಗ್ ಮಾಡಿಬಿಟ್ವಿ. ಮಾಡಿ ಒಳಗೆ ಎಂಟ್ರಿ ಒಬ್ಬ ಹೋಗ್ತಾ ಇದ್ದೀವಿ. ನಾನು ಎಲ್ಲನೂ ನೀಟಾಗಿ ಕ್ಯಾಪ್ಚರ್ ಮಾಡೋಣ ಅಂತ ನಾನು ಲಾಸ್ಟಲ್ಲಿ ಹೋಗ್ತಾಯಿದ್ದೆ. ನಮ್ಮ ಮನೆಯವರು ಮತ್ತು ನನ್ನ ಮಗ ಟ್ವಿನ್ನಿಂಗ್ ಮಾಡಿ ಮಾಡ್ಕೊಂಡಿದ್ದಾರೆ ನೋಡಿರಿ. ಅವ್ರಿಗೆ ತುಂಬ ಇಷ್ಟ ಅದು, ಈ ಕಲರ್ ಶರ್ಟ್ ಅಂತ ಅವ್ರ ಫೇವ್ರೆಟ್ ಶರ್ಟ್ ಇಬ್ಬರದು. ಹಾಗಾಗಿ ಇಲ್ಲಿ ಹೂವು ಬೇಕಾಗಿತ್ತು, ಸ್ವಲ್ಪ ಹೂವು ತೊಗೊಂಡೆ ಮುಡ್ಕೊಳಕ್ಕೆ, ಆಮೇಲೆ ದೇವರಿಗೂ ಕೂಡ. ಆಮೇಲೆ ಬಾಳೆಹಣ್ಣು ಬೇಕಾಗಿತ್ತು. ಎಲ್ಲ ನಮ್ಮ ಮಾವರು ಏನೇನು ಬೇಕೆಲ್ಲ ತೊಗೊಂಡಿದ್ರು. ಆಮೇಲೆ ಪ್ರತಿ ವರ್ಷ ಉಡಿ ತುಂಬ್ತೀವಿ ದೇವರಿಗೆ, ಅಂದರೆ ಸೀರೆ, ಬಳೆ, ಮಡ್ಲಕ್ಕಿ ಸಾಮಾನು. ಉಡಿ ಅಂದರೆ ಮಡ್ಲಕ್ಕಿ, ಅದನ್ನೆಲ್ಲ ತೊಗೊಂಡಿದ್ವಿ. ನಮ್ಮ ಮನೆಯವ್ರು ಅದೇ ಬ್ಯಾಗ್ ಹಿಡ್ಕೊಂಡಿದ್ದಾರೆ ಈಗ ಆಲ್ರೆಡಿ.
ಕರಿತಾ ಇದ್ರು, ಹಾಗಾಗಿ ಹೋಗ್ತಾ ಇದ್ವಿ ನೋಡಿ.
ನೀನು ಬೇಗ ಬೇಗ ಬಾ, ಬರೀ ವಿಡಿಯೋನೇ ಮಾಡೋದಾಯ್ತಲ್ಲ ಅಂತ ಹೇಳ್ತಾಯಿದ್ರು.
ಇನ್ನು ಅಂದರೆ ಒಳಗೆ ಹೋಗೋದು ತುಂಬ ಇದೆ.
ಇಲ್ಲ, ನಾನು ಎಲ್ಲನೂ ಸ್ವಲ್ಪ ಕ್ಯಾಪ್ಚರ್ ಮಾಡಿ ನಂದು ಯೂಟ್ಯೂಬಲ್ಲಿ ಹಾಕಬೇಕಂತ ಹೇಳಿದೆ.
ಆಮೇಲೆ ನಾವು ಏನಂತಾರಲ್ಲ, ಅಭಿಷೇಕ ಚೀಟಿ ಮಾಡಿಸಿದ್ವಿ. ಆದ್ದರಿಂದ ಒಬ್ಬರಿಗೆ ಫ್ರೀ ಎಂಟ್ರಿ ಇರುತ್ತೆ.
ಆಯಿತು, ಬೇಗ ಬೇಗ ರೆಕಾರ್ಡಿಂಗ್ ಮಾಡ್ಕೊಂಡು ಬಾ ಅಂತ ಹೇಳ್ತಾಯಿದ್ರು ಅವರು.
ಫ್ರೀ ಎಂಟ್ರಿ ಅಂದರೆ ಅಭಿಷೇಕಕ್ಕೆ ಮಾಡ್ತಾರಲ್ಲ, ಒಬ್ಬರಿಗೆ ಫ್ರೀ ಎಂಟ್ರಿ.
ಹಾಗೆ ಆ ಕಡೆ ಈ ಕಡೆ ತುಂಬ ಚೇಂಜಸ್ ಆಗಿದೆ ಯಲ್ಲಮ್ಮನ ಗುಡ್ಡ ಅಂತೂ.
ಆಮೇಲೆ ಹೀಗೆ ಮುಂದೆ ಬಂದ್ವಿ. ಫಸ್ಟ್ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದಾಗ ಯಣ್ಗೊಂಡ ನೀರಂತ ಇದೆ, ಎಣಗೊಂಡ ಅಂತಲೇ ಕರೀತಾರೆ.
ಗುಡ್ಡ ಅಂತ ಯಾಕೆ ಕರಿತೀವಿ ಅಂದರೆ ಗುಡ್ಡದಲ್ಲಿ ಕೊರೆದು ಈ ದೇವಸ್ಥಾನ ಆಗಿದೆ. ಅದರಿಂದ ಯಲ್ಲಮ್ಮನ ಗುಡ್ಡ ಗುಡ್ಡದ ಮೇಲಿದೆ.
ಫುಲ್ ನನಗೆ ಗೊತ್ತಿಲ್ಲ, ಇಷ್ಟು ದೊಡ್ಡ ಒಳಗೆ ಸಿಕ್ಕಾಪಟ್ಟೆ ದೊಡ್ಡದಿದೆ ಯಲ್ಲಮ್ಮನ ಗುಡ್ಡ.
ಆದ್ದರಿಂದ ಇದು ಯಲ್ಲಮ್ಮ ಗುಡ್ಡದ ಮೇಲೆ ಬಂದು ನೆಲೆಸಿದ್ದಾರೆ ಅಂತ ಪ್ರತೀತಿ.
ಇವಾಗಂತೂ ತುಂಬ ಸ್ಪೇಷಿಯಸ್ಸಾಗಿ ಕಾಣುತ್ತೆ. ಮೊದಲೆಲ್ಲ ತುಂಬ ಜನ ಅಂಗಡಿಗಳೆಲ್ಲ ಇಟ್ಟಿದ್ರು, ಬಟ್ ಇವಾಗೆಲ್ಲ ಕ್ಲಿಯರ್ ಮಾಡಿಸಿದ್ದಾರೆ.
ಹಾಗಾಗಿ ನಾವು ಫಸ್ಟು ಯಲ್ಲಮ್ಮ ಗುಡ್ಡಕ್ಕೆ ಹೋದಾಗ
ಹಾಗೆ ಮುಂದೆ ಹೋಗ್ತಾ ಇದೀವಿ ನೋಡಿ, ಎಷ್ಟು ಮಸ್ತ್ ವ್ಯೂ ಅನಿಸ್ತಾ ಇದೆ ಅಲ್ಲ, ನನಗಂತೂ ಸೂಪರಾಗಿ ಅನ್ನಿಸ್ತಾ ಇತ್ತು
ಎಣ್ಗೊಂಡ ಎಣ್ಗೊಂಡ ನೀರು ಫಸ್ಟು ತಲೆ ಮೇಲೆ ಸಿರ್ಸ್ಕೊತೀವಿ. ಯಾಕಂದರೆ ಎಲ್ಲಿಂದ ಬಂದಿರ್ತೀವೋ ಗೊತ್ತಿಲ್ಲ, ಅದು ಆ ನೀರನ್ನು ಪ್ರೋಕ್ಷಣೆ ಮಾಡ್ಕೊಂಡಾಗ ನಮ್ಮದು ಸ್ವಲ್ಪ ಶುದ್ಧ ಆಗ್ತೀವಿ ಅಂತ ಏನೋ ಫಸ್ಟ್ ಅಲ್ಲೇ ಹೋಗ್ತೀವಿ.
ನೋಡಿ, ಎಷ್ಟು ಸಖತ್ತಾಗಿದೆ. ಹಾಗೆ ನಮ್ಮ ಮಾವರ ಫೋನಲ್ಲಿ ಮಾತಾ ನಮ್ಮ ಮಾವರ ಜೊತೆನೇ ಹೋಗ್ತಾ ಇದ್ದೆ ನಾನು ಹಿಂದೆ ಮುಂದೆ ಮಾಡಿಕೊಂಡು.
ಇವಾಗ ಅಲ್ಲೇ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಆಮೇಲೆ ಯಣ್ಗೊಂಡ ಅಲ್ಲಿ ಹೋದ್ವಿ.
ಹಾಗೆ ಇಲ್ಲಿ ದೀಡ್ ನಮಸ್ಕಾರ ಹಾಕ್ತಾ ಇದ್ದಾರೆ.
ಫಸ್ಟ್ ಅಲ್ಲಿ ಹೋಗಿ ಅಲ್ಲಿ ನೀರು ಹಾಕ್ತಾರೆ ನಮಗೆ ಹಣೆಗೆ, ಅಂದರೆ ಎಲ್ಲಾದರೂ ಹೋಗಿ ಬಂದಿದ್ದೀರಾ ಮುರ್ಚಟ್ಟಾಗುತ್ತೆ ಅಂತ.
ದೀಡ್ ನಮಸ್ಕಾರ ಅಂದರೆ ಅಡ್ಡ ನಮಸ್ಕಾರ, ಉದ್ದ ನಮಸ್ಕಾರ ಮಾಡಿ ಪ್ರತ್ ಒಂದು ಹನ್ನೊಂದು ಹೆಜ್ಜೆ ಮುಂದೆ ಹೋಗಿ ಮತ್ತೆ ಈ ಥರ ಮಾಡ್ತಾರೆ.
ಇದು ಇದನ್ನು ದೀಡ್ ನಮಸ್ಕಾರ ಅಂತಾರೆ. ಈಗ ಜನ ಏನಾದರೂ ಬೇಡ್ಕೊಂಡಿದ್ರೆ ಹರಕೆ ಇದ್ದರೆ ಈ ಥರ ಹರಕೆ ಕಟ್ಕೊಂಡಿರ್ತಾರೆ ಅವ್ರು.
ಇದನ್ನು ನಾನು ನನ್ನ ಮಗ ಹುಟ್ಟಿರುವಾಗ ಒಂದ್ಸರಿ ನಾನು ಇದನ್ನು ಬೇಡ್ಕೊಂಡು ಮಾಡಿದ್ದೆ ಕೂಡ.
ಈ ಥರ ದೀಡ್ ನಮಸ್ಕಾರ ಅಂದರೆ ಉದ್ದ ಸಾಷ್ಟಾಂಗ ನಮಸ್ಕಾರ ಹಾಕ್ಕೊಂಡು ದೇವ್ರದ್ದು ಗರ್ಭಗುಡಿ ತನಕ ಹೋಗೋದು.
ನೋಡೋಕ್ಕೆ ಒಂಥರ ಚಂದ ಅನಿಸ್ತಾ ಇತ್ತು.
ನೋಡಿ ಎಷ್ಟೆಷ್ಟು ತುಂಬ ಜನ ಬೇಡ್ಕೊಂಡಿರ್ತಾರೆ ಇದನ್ನೆಲ್ಲ ಈ ಥರ ಮಾಡ್ತೀವಿ ಅಂತ ಹೇಳಿ.
ಮೈಯೆಲ್ಲ ಒದ್ದೆ ಮಾಡಿಕೊಂಡು. ನಾನು ಇದನ್ನು ನನ್ನ ಮಗ ಹುಟ್ಟಿದ ಮೇಲೆ ಬೇಡ್ಕೊಂಡಿದ್ದೆ, ಆವಾಗ ನಾನು ಮಾಡಿದ್ದೆ ಈ ಥರ.
ಅಲ್ಲಿ ತಲೆ ಮೇಲೆ ತಣ್ಣೀರು ಹಾಕ್ಕೊಂಡು ಆ ಬಟ್ಟೆ ಮೇಲೇ ದೇವ್ರದ್ದು ಗರ್ಭಗುಡಿ ತನಕ ಹೋಗ್ತಾರೆ ನೋಡಿ.
ಆಮೇಲೆ ಕೆಲವರು ದೇವ್ರನ್ನ ಆರಾಧನೆ ಮಾಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇದ್ರು.
ಸ್ವಲ್ಪ ಜನ ಈ ಥರ ಏನೇನೋ ಕೊಡ್ತೀನಿ ಅಂತಲೂ ಬೇಡ್ಕೊಂಡಿರ್ತಾರೆ ನೋಡಿ ಫ್ರೆಂಡ್ಸ್.
ಇಲ್ಲಿ ಯಣ್ಗೊಂಡ ಹತ್ರ ಬಂದ್ವಿ ನೋಡಿ. ಇಲ್ಲಿ ಬಾಟಲೆಲ್ಲ ಬಾಟಲಲ್ಲೆಲ್ಲ ಯಣ್ಗೊಂಡ ನೀರನ್ನ ತೊಗೊಂಡು ಹೋಗ್ತಾರೆ.
ನಾನು ಹೇಳದ್ನಲ್ಲ ಗುಡ್ಡ ಅಂತ, ಅಲ್ಲೆಲ್ಲ ಫುಲ್ಲು ಗುಡ್ಡನೇ ಕುರ್ದಿದ್ದಾರೆ. ಕಲ್ಲು ಫುಲ್ ಕಲ್ಲು, ಒಂದೇ ಕಲ್ಲು ಅನ್ಸುತ್ತೆ ಅದು.
ಸೊ ಎಲ್ಲರೂ ಪ್ಲಾಸ್ಟಿಕ್ ಬಾಟಲ್ ತಂದಿದ್ರು, ಬಟ್ ಇವಾಗ ಅದನ್ನು ಬ್ಯಾನ್ ಮಾಡಿದ್ದಾರೆ.
ಸೊ ಹಾಗಾಗಿ ಎಷ್ಟು ಜನ ಇದ್ದಾರೆ. ಇವತ್ತು ಶುಕ್ ಆಷಾಢ ಶುಕ್ರವಾರ ಆಗಿದೆ ಅಲ್ವಾ, ಸೆಕೆ ಎರಡನೇ ಶುಕ್ರವಾರ ಆಗಿರೋದ್ರಿಂದ ಎಷ್ಟು ಜನಗಳು, ಮೈ ಗಾಡ್.
ಪ್ಲಾಸ್ಟಿಕ್ ಬಾಟಲ್ ಅಲ್ಲೇ ಬಾಟಲ್ಸ್ ಕೊಡ್ತಾ ಇದ್ದಾರೆ. ಈ ಟೈಮ್ ಆ ಥರ ಡಿಫ್ರೆಂಟ್ ನೋಡಿದೆ ನಾನು, ಸ್ವಲ್ಪ ಚೇಂಜಸ್ ಆಗಿದೆ.
ಬಟ್ ಅಷ್ಟು ಕಮ್ಮಿನೇ ಅನಿಸ್ತು ನನಗೆ.
ನಮ್ಮ ಮನೆಯವ್ರ ಮಗನ ನಮ್ಮ ಮನೆಯವ್ರ ತಮ್ಮ ಇಬ್ಬರು ಹೋಗ್ತಾ ಇದ್ದಾರೆ ನೋಡಿ.
ನಾವು ಲಾಸ್ಟ್ ಟೈಮ್ ಹೋಗಿದ್ದಾಗ ಸಿಕ್ಕಾಪಟ್ಟೆ ಆಗಿದ್ದರು.
ಅಲ್ಲಿ ನಮ್ಮ ಮಾವ ಮುಂದೆ ಹೋಗಿದ್ರು ಆಲ್ರೆಡಿ.
ಓಕೆ ಓಕೆ ಅನ್ನಿಸ್ತು. ಅಲ್ಲಿ ಇದೇನೆ ಎನ್ಗೊಂಡ ನೀರು, ಇದನ್ನು ಮೈ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ.
ನೋಡಿ, ಇದೆ ಇಲ್ಲಿಂದನೇ ನೀರು ಎಲ್ಲರಿಗೂ ಎರಚೋದು, ಮೈ ಮೇಲೆ ಎರಚ್ತಾರೆ. ಹಿಂಗೆ ಹಾಕ್ಕೊಂಡು ವಾಪಸ್ ರಿಟರ್ನ್ ಬಂದ್ವಿ.
ಆಮೇಲೆ ವಾಪಸ್ ಅದನ್ನು ಪ್ರೋಕ್ಷಣೆ ಮಾಡಿಸ್ಕೊಂಡು ವಾಪಸ್ ಬರ್ತಾ ಇದ್ದೀವಿ. ಈಗ ನೆಕ್ಸ್ಟು ಟಿಕೆಟ್ ಕೌಂಟರ್ ಹತ್ರ ಹೋಗ್ತಾ ಇದ್ದೀವಿ.
ನಮ್ಮ ಮನೆಯವ್ರು ನನ್ನ ವಿಡಿಯೋ ಮಾಡ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ ಯಾವಾಗ ಮಾಡಿದ್ದಾರೆ ಅಂತ.
ನಮ್ಮ ಮನೆಯವ್ರಿಗೆ ನಾನು ಹೇಳಿದೆ ಸ್ವಲ್ಪ ಕ್ಯಾಪ್ಚರ್ ಮಾಡಿರಿ ಅಂತ ಹೇಳಿ.
ಆಮೇಲೆ ಬಂದಮೇಲೆ ಹೇಳಿದರು ನಿಂದು ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿ.
ಸ್ವಲ್ಪ ಕ್ಯಾಪ್ಚರ್ ಮಾಡ್ತಾಯಿದ್ರು ಅವರು.
ಆಮೇಲೆ
ಬರೀ ನಾನೇ ವಿಡಿಯೋ ಮಾಡಿದರೆ ನನ್ನ ಯಾರು ಕ್ಯಾಪ್ಚರ್ ಮಾಡ್ತಾರೆ ಅಂತ ಅವ್ರು ಹೇಳಿದರೆ ಅವರು ಓಕೆ ಅಮ್ಮ ನೀನು ಹೆಂಗೆ ಕ್ಯಾಪ್ಚರ್ ಮಾಡಿಕೊಡ್ತೀನಿ ಅಂತ ಎರಡು ಮೂರು ಕ್ಲಿಪ್ಸ್ ಕ್ಯಾಪ್ಚರ್ ಮಾಡಿದರು.
ನೋಡಿ ಹಾಗೆ ಹೋಗ್ತಾ ಇದ್ದೀವಿ. ನಾ ಫಸ್ಟ್ ಯಂಗೊಂಡ ಹತ್ರ ಹೋಗಿ ಆಮೇಲೆ ಟಿಕೆಟ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
Thank you so much teddy.
ಮೊದಲಕ್ಕಿಂತ ತುಂಬ changes ಆಗಿದೆ.
ಅದಕ್ಕೋಸ್ಕರ ಇಲ್ಲೇ ಹೇಳ್ತಾ ಇದ್ದೀನಿ, ವಿಡಿಯೋ ಫುಲ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಾನು ನಿಮ್ಗೆ thank you ಹೇಳಿದ್ದೀನಿ ಅಂತ ಹೇಳಿ.
ಆದ್ರೂ ಆಲ್ಮೋಸ್ಟ್ ಬಂದು ಒಂದು ವರ್ಷ ತನಕನೂ ಆಗಿತ್ತು ನಾವು ಇಲ್ಲಿ. ಸೊ ಹಾಗಾಗಿ ಉಡಿ ತುಂಬ ಸಾಮಾನು, ಸೀರೆ, ಬಳೆ, ಅರ್ಶಿನ ಕುಂಕುಮ
ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಅಲ್ಲಿ ನೋಡಿ ನಮ್ಮ ಮಾವರು ಟಿಕೆಟ್ ತೊಗೊಂಬರಕ್ಕೆ ನಮ್ಮ ಮನೆಯವ್ರು ಹೋಗಿದ್ರು.
ಅದನ್ನೆಲ್ಲ ತೊಗೊಂಡಿದ್ವಿ.
ನಾವೆಲ್ಲ ಇಲ್ಲಿ ನಿಂತಿದ್ವಿ.
ಆಲ್ರೆಡಿ ನಮ್ಮ ಮಾವಾರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ.
ನೋಡಿ ಎಷ್ಟು ಅಂಗಡಿಗಳಿದೆ ಸಾಲು ಸಾಲಾಗಿ, ತುಂಬ ಅಂಗಡಿಗಳಿತ್ತು, ಬಟ್ ಅರ್ಧ ಅಂಗಡಿ ತೆಗ್ದಿದ್ದಾರೆ.
ನಮ್ಮ ಮಾವರಲ್ಲಿ ಟಿಕೆಟ್ ಎಲ್ಲಿ ತೊಗೋತಾರೆ ಎಲ್ಲ ಹುಡುಕ್ತಾ ಇದ್ರು. ನೋಡಿ ಎಷ್ಟು ಅಂಗಡಿಗಳಿದೆ, ಆದರೆ ತುಂಬ ಇತ್ತು ಮೊದಲು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ.
ಸೊ ಹಾಗಾಗಿ ಹಾಗಾಗಿ ಟಿಕೆಟ್ ಕೌಂಟ್ರಲ್ಲಿ ನಾವು ಅಭಿಷೇಕ ಚೀಟಿ ತೊಗೊಂಡಿದ್ವಿ.
ನೋಡಿ ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಅಭಿಷೇಕ ಟಿಕೆಟ್ ತಗೋತಾ ಇದ್ದಾರೆ ನಮ್ಮ ಮನೆಯವರು.
ಸೊ ಒಬ್ಬರಿಗೆ ಅದರಲ್ಲಿ ಫ್ರೀ ಇರುತ್ತೆ, ಒಬ್ಬರು ಎಂಟ್ರಿ ದೇವ್ರ ಮುಂದೆನೇ ಹೋಗಿ ದರ್ಶನ ಕೊಡ್ತಾರೆ ಆ ಥರದ್ದು.
ತಗೊಂಡು ಅಲ್ಲೇ ಜೂಮ್ ಆಗ್ತಾ ಇದ್ದೆ ಹಾಗೆ ಒಂದು ಸ್ವಲ್ಪ ಡೀಟೇಲಾಗಿ ತೊಗೊಳೋಣ ಎಲ್ಲೆಲ್ಲಿ ಅಂತ.
ಸೊ ನಾವೆಲ್ಲರೂ ಅಭಿಷೇಕ ಚೀಟಿಲೇ ನಾವು ಹೋದ್ವಿ. ಇದು ಇಲ್ಲಿಂದ ಎಂಟ್ರಿ ಕೊಡಬೇಕು.
ಇವಾಗ ಎಂಟ್ರಿ ಒಳಗೆ ಹೋಗ್ತಾ ಇದ್ವಿ. ನಾನೇ ಹೇಳ್ತಾ ಇದ್ದೆ ಒಂದು ಇಲ್ಲೊಂದು ಕ್ಲಿಪ್ಸ್ ತೊಗೊಳ್ಳಿ ನಂದು ಅಂತ ಹೇಳಿ.
ಅಲ್ಲಿ ಮುಂದೆ ಹೋಗಿ ಆ ಟಿಕೆಟ್ನ ತೋರಿಸಿದ್ರೆ ಅವರು ಬಿಡ್ತಾರೆ ಮುಂದಕ್ಕೆ.
ಹಾಗೆ ಅಷ್ಟರಲ್ಲಿ ಸ್ವಲ್ಪ ಮುಂದೆ ಹೋದ್ವಿ.
ಈಗ ಹೋಗ್ತಾ ಇದ್ವಿ. ನಮ್ಮ ಮನೆಯವ್ರಿಗೆ ಮತ್ತೆ ಹೇಳಿದೆ ಸ್ವಲ್ಪ ಕ್ಯಾಪ್ಚರ್ ಮಾಡಿರಿ ಅಂತ, ಮತ್ತೆ ಪಾಪ ಮಾಡಿಕೊಟ್ರು.
ಹಾಗೆ ನಿಧಾನಕ್ಕೆ ಹೋಗ್ತಾ ಇದ್ದೀವಿ ಹಾಗೆ.
ತುಂಬ ಒಳ್ಳೆ ಗಂಡ ಇದ್ದರು ನನ್ನ ಗಂಡ,
ನನ್ನ ಮಗ ಅಂತೂ ಆಲ್ರೆಡಿ ಫಸ್ಟಲ್ಲಿ ಹೋಗ್ಬಿಟ್ಟಿದ್ದ. ಇಲ್ಲೇ ಇಲ್ಲಿ ಬಂದು ಮುಂದೆ ಮುಂದೆ ಈ ಥರ ಬಂದರೆ ಇಲ್ಲಿ ಅಭಿಷೇಕ ಚೀಟಿನ ತೋರಿಸ್ಬೇಕು ನಾವು.
ಹಾಗಾಗಿ ಮಾಡಿಕೊಡ್ತಾ ಇದ್ರು. And thank you so much friends. ನಂದು ಒಂದು ವಿಡಿಯೋಕ್ಕೆ ತುಂಬ ನೀವೆಲ್ಲ ರೆಸ್ಪಾನ್ಸ್ ಕೊಟ್ಟು ನಂದು ಸಬ್ಬೆಲ್ಲ ಜಾಸ್ತಿ ಮಾಡಿದ್ದಾರೆ.
ಆಮೇಲೆ ನಮ್ಮ ಜೊತೆ ಒಬ್ರನ್ನ ಬಿಡ್ತಾರೆ.
Thank you so much for that.
ಹಾಗೆ ಹಾಗಿತ್ತು.
ಖುಷಿ ಆಯಿತು. ಈ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಬೆಲ್ಲೈಕನ್ ಒತ್ತಿ ಅಂತ ಹೇಳ್ತಾ ಹ್ಞೂ ನೋಡಿ ಈಗ ಹಂಗೆ ಮುಂದೆ ಹೋಗ್ತಾಯಿದ್ವಿ.
ಮತ್ತು ಎಕ್ಸ್ಟ್ರಾ ಜನ ಆದರೆ ಅವ್ರಿಗೆ ಮತ್ತೆ ಪೇ ಮಾಡೋದಿರುತ್ತೆ. ಅಲ್ಲಿ ಹಂಡ್ರೆಡ್ ರುಪೀಸ್ ಎಷ್ಟು ಸಮಥಿಂಗ್ ಅಷ್ಟೇ ಇರುತ್ತೆ ಅನಿಸುತ್ತೆ, ನನಗೆ ಗೊತ್ತಾಗಲಿಲ್ಲ ಎಷ್ಟು ಅಂತ ಕರೆಕ್ಟಾಗಿ. ನೆಕ್ಸ್ಟ್ ಟೈಮ್ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ಹೋದಾಗ. ಆಮೇಲೆ ಇಲ್ಲಿಂದ ಗರ್ಭಗುಡಿ ಸ್ಟಾರ್ಟ್.
ಇದು ಎಂಟ್ರಿ ಪಾಯಿಂಟ್, ಇಲ್ಲಿಂದ ಒಳಗೆ ಹೋಗ್ತೀವಿ. ಅಲ್ಲಿ ಅರಿಶಿನ ಮತ್ತು ಹೂನ, ಅಂದರೆ ಭಂಡಾರ ಮತ್ತು ಹೂನ ಎಲ್ಲರೂ ತಂದು ಅಲ್ಲೆಲ್ಲ ಅಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟಿಂದ ಹಿಂಗೆ ಹಾಕ್ಕೊಂಡು ಹೋಗ್ತಾರೆ.
ಗರ್ಭಗುಡಿಯಿಂದ ಅಲ್ಲ, ತುಂಬ ದೂರ ಇದೆ. ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿಂದ ಒಳಗೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಭಂಡಾರ ಮತ್ತು ಹೂವದ ಭಂಡಾರ ಮತ್ತು ಇರುತ್ತೆ.
ನಾವು ಹಂಗೆ ಮಾಡಿದ್ವಿ, ಬಟ್ ಅದು ಕ್ಯಾಪ್ಚರ್ ಮಾಡಿಲ್ಲ ಅಷ್ಟೇ.
ಅದನ್ನು ತಗೊಂಡು ಅಲ್ಲೆಲ್ಲರೂ ಎಲ್ಲರೂ ತೊಗೊಂಡಿರ್ತಾರೆ, ಅಲ್ಲಿ ಮಾರ್ತಾನೂ ಇರ್ತಾರೆ.
ಈಗ ಮುಂದೆ ಹೋಗ್ತಾ ಇದ್ದೀವಿ. ಹೋದ್ವಿ, ಹಾಗೆ ಹೋಗ್ತಾ ಇದ್ವಿ.
ಮನೆಯಿಂದ ಬಂದು ತೊಗೊಂಡು ಬಂದಿದ್ರು ಮನೆಯಿಂದನೂ ತೊಗೊಂಡ್ಬರ್ಬೋದು.
ಸ್ವಲ್ಪ ನಂದು ಒಂಚೂರು ಕ್ಯಾಪ್ಚರ್ ಮಾಡಿಕೊಂಡೆ ನಾನು
ಅದನ್ನೆಲ್ಲ ಅಲ್ಲೆಲ್ಲ ಹಚ್ಕೊಂಡು ಹಚ್ಕೊಂಡು ಹೋಗ್ತಾ ಇರ್ತಾರೆ. ಉಗೆ ಉಗೆ ಯಲ್ಲಮ್ಮ ದೇವಿ ಯಲ್ಲಮ್ಮ ದೇವಿ ಅಂತ ಹೇಳ್ಕೊಂಡು.
ನೋಡಿ. ಹಾಗೆ ನಮ್ಮ ಮನೆಯವರು, ನಮ್ಮ ಮಾವ, ನಮ್ಮ ಮೈದ್ನ ಮೂರು ಜನನೂ ನಿಂತಿರೋದು.
ನೋಡಿ ಮೂರು ಜನ ನಮ್ಮ ಮಾವ, ನಮ್ಮ ಮನೆಯವ್ರ ತಮ್ಮ, ನಮ್ಮ ಮನೆಯವ್ರ ಮೂರು ಜನ ಸಾಲಾಗಿ ನಿಂತಿದ್ರು.
ನನ್ನ ಮಗನೂ ಅಲ್ಲೇ ಕೆಳಗೆ ಆಟ ಆಡ್ತಾ ಇದ್ದ ಕರ್ಚಿಪ್ ತೊಗೊಂಡು.
ನನ್ನ ಮಗನೂ ನಮ್ಮ ಮನೆಯವ್ರ ಕರ್ಚಿಪ್ ತೊಗೊಂಡು ಆಟ ಆಡ್ತಿದ್ದ.
ಅವ್ರ ಅಪ್ಪಂಗೆ ಗೊತ್ತಿಲ್ಲ ಅಂತೆ, ಅವ್ನ ಕರ್ಚಿಪ್ ಅವ್ರ ಜೋಬಿನ.
ತಗೊಂಡು ಆಟ ಆಡ್ತಾ ಇರೋದು ಅದನ್ನೇ ಹೇಳ್ತಾ ಇದ್ರು.
ಹಾಗೆ ಒಂದು ಸ್ವಲ್ಪ ಕ್ಲಿಪ್ಸ್ ತೊಗೊಂಡೆ. ನಮ್ಮ ಮನೆಯವ್ರು ಅಯ್ಯೋ ನಾನು ಚೆನ್ನಾಗಿ ಕಾಣ್ತಾ ಇಲ್ಲ, ಬೇಡ ಬೇಡ ಅಂತಿದ್ರು.
ಇವ್ರು ಕ್ಯಾಪ್ಚರ್ ಮಾಡ್ತೀನಿ ಬರ್ರಿ ಅಂದರು.
ಇರಲಿ ಬಿಡ್ರಿ, ನೀವು ನನಗೆ ಚಂದ, ಯಾರಿಗೂ ಚಂದ ಕಾಣೋದು ಬೇಡ ಅಂತ.
ಆಮೇಲೆ ಬಂದರು, ತುಂಬ ಸಪೋರ್ಟಿವ್ ಮಾಡಿದರು. ಇದು ಅಲ್ಲಿ ನಾನು ಝೂಮ್ ಹಾಕಿ ತೋರಿಸ್ತೀನಲ್ಲ ಈಗ, ಅದು ಗರ್ಭಗುಡಿ ಎಂಟ್ರಿ.
ಅದು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಝೂಮ್ ಆಗ್ತಾ ಇದ್ದೀನಲ್ಲ, ಅದು ಗರ್ಭಗುಡಿ ಎಂಟ್ರಿ.
ತುಂಬ ರಶ್ ಇತ್ತು, ಬಟ್ ಅಷ್ಟು ರಶ್ ಅನ್ನಿಸ್ಲಿಲ್ಲ ಈ ಸರಿ.
ಎಂಟ್ರಿ ತಗೋ ಎಂಟ್ರಿ ಇನ್ನೂ ತುಂಬ ದೂರ ಇದೆ.
ಒಂದು forty thirty minutes forty five ಮಿನಿಟ್ಸಲ್ಲಿ ನಮಗೆ ದರ್ಶನ ಆಯಿತು.
ತುಂಬ ಇವತ್ತು ಶುಕ್ರವಾರ ಅಲ್ಲ, ಶ್ರಾವಣ ಎರಡನೇ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು. ಬಟ್ ಅಷ್ಟು ರಶ್ ಅನ್ನಿಸ್ಲಿಲ್ಲ ನನಗೆ ಈ ಸತಿ.
ಒಂದೊಂದು ಸರಿ ತ್ರೀ ಅವರ್ಸ್ ಫೋರ್ ಅವರ್ಸ್ ನಿಂತಿರ್ತಿ ನಿಂತಿದ್ವಿ ಲಾಸ್ಟ್ ಟೈಮ್.
ಸ್ವಲ್ಪ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ.
ಅದನ್ನು ಕಂಪೇರ್ ಮಾಡಿದ್ರೆ ಇದು ಓಕೆ.
ಅಲ್ಲಿ ಕಾಯಿ ಒಡ್ಸ್ಕೊಂಬರಕ್ಕೆ ಅಂದ್ಬಿಟ್ಟು ನಮ್ಮ ಮಾವಾರು ಹೋಗಿದ್ರು, ನಮ್ಮ ಮನೆಯವರು ಅವ್ರ ಜೊತೆ ಹೋಗಿದ್ರು.
ಎಲ್ಲ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ. ಅಲ್ಲಿ ಕಾಯಿ ಒಡ್ಸ್ಕೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು ಮತ್ತು ನಮ್ಮ ಮಾವಾರು. ನಾವಿಲ್ಲೇ ನಿಂತಿದ್ವಿ.
ಹೋಗಿದ್ರು, ನಾವೆಲ್ಲ ಇಲ್ಲೇ ನಿಂತಿದ್ವಿ. ನನ್ನ ಮಗ ನಮ್ಮ ಮನೆಯವ್ರ ತಮ್ಮನ ಜೊತೆ ನಿಂತಿದ್ದ.
ಈ ಥರ ಎಲ್ಲ ಬುಟ್ಟಿ ಹಿಡ್ಕೊಂಬರ್ತಾರೆ, ಪಡ್ಲಗಿ ಅಂತ ಹೇಳ್ತಾರೆ ಇದಕ್ಕೆ.
ಹಾಗೆ ಇಲ್ಲಿ ಪಡ್ಲಗಿ ಅಂತಾರೆ, ಅಜ್ಜಿ ಹಿಡ್ಕೊಂಡಿದ್ದಾರೆ.
ಇದರೊಳಗೆ ದೇವ್ರ ಫೋಟೋ ಇಟ್ಕೊಂಡು ಭಂಡಾರ ಇಟ್ಕೊಂಡು ಬರ್ತಾರೆ.
ಅದರೊಳಗೆ ದೇವಿ ಫೋಟೋನ ಇಟ್ಕೊಂಡು ನಮಗೆ ನಿಮಗೆ ಇದು ಹಚ್ತೀವಿ ಅಂತ ತುಂಬ ಜನ ಹತ್ರ ಬರ್ತಿರ್ತಾರೆ.
ನಮಗೆ ದುಡ್ಡು ದಾನ ಏನದು ನಮಗೆ ದೇವ್ರದ್ದು ಭಂಡಾರ ಹಚ್ತೀವಿ ಅಂತ ಹೇಳಿ ಬಂದು ಬರ್ತಾರೆ.
ನಮ್ಮ ಮನೆಯವ್ರು ಎಳ್ನೀರು ತೊಗೊಂಬಂದ್ರು. ಎಳ್ನೀರು ಕಾಯಿ ಒಳಗಿಂದ ತೊಗೊಂಡು ನನಗೆ ಎಲ್ಲರಿಗೂ ಕೊಟ್ಟರು.
ತುಂಬ ಜನ ಇದ್ದಾರೆ ಈ ಥರ ಅಲ್ಲಿ. ಆ್ಯಂಡ್ ಏನೋ ಬೇಡ್ಕೊಂಡಿರ್ತಾರೆ. ಇದು ನೆಕ್ಸ್ಟ್ ಪರಶುರಾಮ.
ಆಮೇಲೆ ನೆಕ್ಸ್ಟ್ ಪರಶುರಾಮನ ಗುಡಿ, ಇದು ಪರಶುರಾಮನ ಗುಡಿ.
ನೆಕ್ಸ್ಟು ಅಲ್ಲಿ ದರ್ಶನ ತಗೊಂಡು ನೆಕ್ಸ್ಟ್ ಪರಶುರಾಮನ ಗುಡಿಗೆ ಹೋಗ್ತೀವಿ ನಾವು.
ಇಲ್ಲಿ ಹೋಗೋದಿರತ್ತೆ.
ಈ ಥರ ಪ್ರೊಸೀಜರ್ ನಾವು ಮಾಡೋದು. ನಾವು ಪ್ರತಿ ಸರಿ ಹೋದಾಗ ಅಲ್ಲೆಲ್ಲ ಪ್ರತಿ ಸರಿ ಈ ಥರ ಯಲ್ಲಮ್ಮನ ಫೋಟೋಸ್ ಎಲ್ಲ ಇಟ್ಕೊಂಡು ದೇವ್ರದ್ದು ನಾಮಸ್ಮರಣೆ ಎಲ್ಲ ಮಾಡ್ತಾ ಇರ್ತಾರೆ. ಪರಶುರಾಮನ ಗುಡಿ ಒಳಗೆ ಹೋಗೋದು ಹೋಗೋದು ಅದೇನು ಪ್ರತೀತಿ ಇದೆ ಅಂದರೆ, ಅಲ್ಲಿ ಬಂದು ಬೇಡ್ಕೊಂಡವ್ರಿಗೆಲ್ಲ ಗಂಡು ಪಾಪು ಆಗುತ್ತೆ ಅಂತ ಒಂದೇನೋ ಪ್ರತೀತಿ. ಯಲ್ಲಮ್ಮ ದೇವಿ ಕರುಣೆ ಮಾಡ್ತಾಳೆ ಗಂಡು ಪಾಪುನ ಅಂತ ಹೇಳಿ. ನಾನು ಪ್ರೀತು ಟೈಮಲ್ಲಿ ಕೂಡ ಬಂದಿದ್ದೆ, ಬಟ್ ನನಗೆ ಹೆಣ್ಣು ಪಾಪು ಬೇಕಾಗಿತ್ತು. ಬಟ್ ಮೇ ಬಿ ಆ ದೇವರ ಆಶೀರ್ವಾದ ಮಾಡಿದ್ರೇನೋ ಗಂಡು ಪಾಪು ಆಯಿತು. ನನಗೆ ಖುಷಿನೂ ಇದೆ ಅದರಿಂದ. ಯಾವ ಪಾಪು ಆದರೂ ಆಗಲಿ ಹೆಲ್ದಿ ಪಾಪು ಇದ್ದರೆ ಸಾಕು ಅಂತ ನಾನು ಬೇಡ್ಕೊತಾ ಇದ್ದೆ ಮನಸ್ಸೊಳಗೆ. ಬಟ್ ನನಗೆ ತುಂಬ ಹೆಲ್ದಿ ಬೇಬಿ ಹುಟ್ಟಿದ್ದಾನೆ ಈ ದೇವ್ರ ಕೃಪೆಯಿಂದನೂ ಅಂತ ಹೇಳ್ಬೋದು. ಇದು ನಮ್ಮ ಮನೆ ದೇವರು ಕೂಡ. ಹಾಗಾಗಿ ಪರಶುರಾಮ ಅವ್ರದ್ದು ನೋಡಿಕೊಂಡು ಮುಂದೆ ಬಂದ್ವಿ. ಬಂದು ಸ್ವಲ್ಪ ನಾನು ನೋಡಿ ಕ್ಲೈಮೇಟ್ ಎಷ್ಟು ಮಸ್ತಿದೆ, ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಬರ್ತಾಯಿದ್ವಿ. ನೋಡಿ ಇಷ್ಟು ರಶ್ ಆಗಿಬಿಡ್ತು. ನಾವು ಹೋಗಿ ಬರೋಷ್ಟರಲ್ಲಿ ನಮ್ಮದು ಟೆನ್ ತರ್ಟಿ ಅಂದರೆ ಫುಲ್ ಎಲ್ಲ ಮುಗ್ದಿತ್ತು. ಅಲ್ಲಿ ವಾಪಸ್ ಬರ್ತಾಯಿದ್ದೀವಿ. ನೋಡಿ ಇಲ್ಲಿ ದೊಡ್ಡ ದೊಡ್ಡ ಫ್ಯಾನ್, ಇದು ವಿದ್ಯುತ್ ಉತ್ಪಾದನೆ ಮಾಡೋ ಫ್ಯಾನ್ ಅಂತೆ. ಗಾಳಿಗಷ್ಟೇ ತಿರುಗುತ್ತೆ ಇದು. ಎಷ್ಟು ಭಾರ ಇರುತ್ತೆ, ಎಷ್ಟು ದೊಡ್ಡದಿರುತ್ತೆ, ಓ ಮೈ ಗಾಡ್. ನೋಡಿದ್ರೆ ತುಂಬ ಕಮ್ಮಿ ಅನಿಸುತ್ತೆ. ಇದು ಯಲ್ಲಮ್ಮ ದೇವಿ ಎಂಟ್ರಿ ಕೊಡೋ ಪಾಯಿಂಟು, ಅದನ್ನು ಕಟ್ಟುತ್ತಾ ಇದ್ದಾರೆ ಇವಾಗ. ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾರೆ ಇನ್ಮೇಲೆ ಎಂಟ್ರಿ. ನೋಡಿ ಎಷ್ಟು ದೊಡ್ಡದಿದೆ, ನಾನು ಎಷ್ಟು ಝೂಮ್ ಹಾಕಿದ್ರೂ ನೋಡಿ ಎಷ್ಟು ದೊಡ್ಡದಿದೆ ಅಂದರೆ ನಮ್ಮ ಕಾರ್ ಇಟ್ಟೇ ಕಾಣುತ್ತೆ ಅದ್ರ ಮುಂದೆ. ಬಟ್ ಇನ್ನು ಅಲ್ಲಿ ಹೋಗಿ ನಿಲ್ಲಿಸಿ ಫೋಟೋ ತೆಗೆದ್ರೆ ನಾವು ಅದ್ರ ಮುಂದೆ ಇಷ್ಟೇ ಇಷ್ಟು ಕಾಣ್ತೀವಿ, ಅಷ್ಟು ದೊಡ್ಡದಿರುತ್ತೆ ಅವು. ಎರಡೆರಡು ಟ್ರಕ್ ಬೇಕು ಒಂದು ರೆಕ್ಕೆ ತೊಗೊಂಡು ಹೋಗೋಕ್ಕೆ. ಹಾಗೆ ಕಾರಲ್ಲಿ ಕೂತಿದ್ವಲ್ಲ ನೋಡಿ, ನನ್ನ ಕುಂಕುಮ ಎಷ್ಟು ಬೆಳ್ಕೊಂಬಿಟ್ಟಿದೆ. ಹಾಗಾಗಿ ಕೂದಲೆಲ್ಲ ನೀಟಾಗಿ ಆರ್ತಾಯಿದೆ, ಸೂಪರಾಗಿತ್ತು ಗಾಳಿ. ಹಾಗೆ ಹಾರಿಸ್ಕೊಂಡು ಹಾರಿಸ್ಕೊಂಡು ಭಯ ಆಗ್ತಾಯಿತ್ತು ಮೊಬೈಲಲ್ಲಿ ಬಿದ್ದೋಗ್ತದೋ ಅಂತ. ಆದ್ರೂ ಕ್ಯಾಪ್ಚರ್ ಮಾಡೋಣ ಅಂತ ಒಂದು ಧೈರ್ಯದ ಮೇಲೆ ಕ್ಯಾಪ್ಚರ್ ಮಾಡಿದೆ. ಆಮೇಲೆ ಹೋಗಿ ನಾಷ್ಟ ಮಾಡಿದ್ವಿ. ಅಲ್ಲಿ ನಮ್ಮ ಮಗ ಐಸ್ ಕ್ರೀಮ್ ತೊಗೊಂಡಿದ್ದ. ಆಮೇಲೆ ನಮ್ಮ ಊರ ಕಡೆ ಬಂದ್ವಿ. ಗುಳೇದ ಗುಡ್ಡದಿಂದ ಎಂಟ್ರಿ ಪಾಯಿಂಟ್ ಕೊಡ್ತಾಯಿದ್ವಿ. ನಮ್ಮದೂರು ಕೆಲುಡಿ ಅಲ್ಲ, ಹಾಗಾಗಿ ಎಂಟ್ರಿ ಪಾಯಿಂಟ್ ಕೊಟ್ವಿ. ನೋಡಿ, ಇವಾಗ ಟ್ರೈನ್ ಬರ್ತೈತೆ ಅಂತ ಅನ್ಕೋತಾ ಇದ್ದೆ. ಅಲ್ಲೊಂದು ಟ್ರೈನ್ ಥರ ಕಾಣಿಸ್ತಾಯಿತ್ತು, ಬಟ್ ಅಲ್ಲಿ ಸ್ಟೇಷನಲ್ಲಿ ನಿಂತಿತ್ತಂತೆ. ಇಲ್ಲಿ ಬಾಗಿಲು ತೆಗ್ದಿದ್ರು, ಟ್ರ್ಯಾಕ್ ಬಾಗಿಲು. ಸೊ ಹಾಗಾಗಿ ನೋಡಿ, ಹೀಗಿತ್ತು ನಮ್ಮದು ಯಲ್ಲಮ್ಮ ಗುಡ್ಡದ್ದು ಇನ್ಫಾರ್ಮೇಷನ್ ಅಥವಾ ಹೋಗಿ ಬಂದಿರೋದು. ನಾವು ಈ ಥರನೇ ಪ್ರತಿ ಸರಿ ಹೋಗ್ತೀವಿ. ಅಮ್ಮಂಗೆ ಮಡ್ಲಕ್ಕಿ ಎಲ್ಲ ತುಂಬಿ ಬಂದೆ ಈ ಸರಿನೇ. ಲಾಸ್ಟ್ ಟೈಮು ತುಂಬಿದ್ದೆ, ಮನೆ ತೊಗೊಂಡಾಗಿದ್ದೆ. ಅದೊಂದು ಅಂದ್ಕೊಂಡಿದ್ದೆ ಪ್ರತಿ ವರ್ಷ ತುಂಬಬೇಕು ಅಂತ ಹೇಳಿ. ಹಾಗಾಗಿ ಹೇಗಿತ್ತು ನಂದು ಈ ವ್ಲಾಗ್ ಅಂತ ಹೇಳಿ. ಲಾಂಗ್ ವಿಡಿಯೋಸ್ ನಾನು ಹಾಕೇ ಇಲ್ಲ, ತುಂಬ ಒಂದು ಫಿಫ್ಟೀನ್ ಡೇಸ್ ಆಯ್ತು ಇವತ್ತೇ ಹಾಕ್ತಾ ಇರೋದು, ಟೈಮೇ ಸಿಕ್ಕಿರಲಿಲ್ಲ. ಆ್ಯಂಡ್ thanks, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Like, share and subscribe friends.